ಸ್ನೇಹಿತರೆ, ಇದು ಕ್ಯಾಶ್ಯೂ ಆ್ಯಪಲ್ ಗೋಡಂಬಿ ಗಿಡ ಅಥವಾ ಗೇರಣ್ಣು ಅಂತೇಳಿ ಕರಿತಕ್ಕಂತಹ ಬಹಳ ಆರೋಗ್ಯಕರವಾದಂತಹ ಜೊತೆಗೆ ವಿಟಮಿನ್ಗಳ ಆಗರ ಆಗಿರ್ತಕ್ಕಂತಹ ಒಂದು ಹಣ್ಣು. ಈ ಹಣ್ಣು ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಅಂದರೆ ಹಲವಾರು ಜೀವಸತ್ವಗಳು ಮತ್ತು ಖನಿಜಗಳಿಂದ ಕೂಡಿದೆ. ವೆಯ್ಟ್ ಲಾಸ್ ಮಾಡೋರಿಗೆ ಬಹಳ ಉಪಯೋಗಕಾರಿಯಾದಂತಹ ಹಣ್ಣು. ಜೊತೆಗೆ ಮಧುಮೇಹಿಗಳಿಗೂ ಸಹ ಪ್ರಯೋಜನವನ್ನು ಹೊಂದಿರತಕ್ಕಂತಹ ಹಣ್ಣಾಗಿದೆ. ಜೊತೆಗೆ ಈ ಹಣ್ಣಿನಲ್ಲಿ ವಿಟಮಿನ್ ಸಿ ಅಧಿಕವಾಗಿರೋದ್ರಿಂದ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಗುಣವನ್ನು ಹೊಂದಿದೆ. ಹಾಗೆ ಇದರಲ್ಲಿರ್ತಕ್ಕಂತಹ ತಾಮ್ರ, ಸತು, ಮೆಗ್ನೀಷಿಯಂನಂತಹ ಖನಿಜಗಳು ನಮ್ಮ ದೇಹವನ್ನು ಸದೃಢಗೊಳಿಸಲು ಸಹಾಯ ಮಾಡ್ತವೆ. ಇದರಲ್ಲಿರುವ ಗೋಡಂಬಿಯಲ್ಲಿ ಹೆಲ್ದಿ ಫ್ಯಾಟ್ ಹಾಗೆ ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ನಮ್ಮ ಹೃದಯ, ಸ್ನಾಯು ಹಾಗೂ ನರಗಳ ಆರೋಗ್ಯಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನು ಇದು ನೀಡುತ್ತದೆ. ಈ ಹಣ್ಣನ್ನು ಹಾಗೆ ಸಹ ತಿನ್ನಬಹುದು, ಜ್ಯೂಸ್ ಮಾಡಬಹುದು ಅಥವಾ ಜಾಮನ್ನು ಸಹ ಮಾಡಬಹುದು. ಈ ಹಣ್ಣನ್ನು ಜ್ಯೂಸನ್ನು ಹೇಗೆ ಮಾಡೋದು ಅಂತ ನೋಡೋದಾದರೆ, ಮೊದಲು ಈ ಹಣ್ಣನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ತುಂಡುಗಳನ್ನು ಮಾಡಿಕೊಂಡು, ನಂತರ ಈ ಹಣ್ಣುಗಳನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೆರಡು ಏಲಕ್ಕಿಗಳನ್ನು ಹಾಕ್ಕೊಂಡು, ನಂತರದಲ್ಲಿ ನಮಗೆ ಶುಗರ್ ಅಥವಾ ಬೆಲ್ಲ ಅಥವಾ ಅವೆರಡೂ ಬೇಡ ಅಂದಾಗ ಹಾಗೆ ಸಹ ರುಬ್ಕೊಂಡು ಅದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ ನಂತರ ಸೋಸಿ ಅದರ ಸ್ವಾದವನ್ನು ಸವಿಯಬಹುದು. ಎಲ್ಲರೂ ಈ ಗಿಡವನ್ನು ಬೆಳೆಸಿ ನಿಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ, ಏಕೆಂದರೆ ಆರೋಗ್ಯವೇ ಮಹಾಭಾಗ್ಯ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.